ಮತ್ತೆ ಅವನು ಮಾತಾಡ್ತಾನೆ. ಹಾ, ಒಂದ್ ವರ್ಷಕ್ಕೆ ಎಷ್ಟು ದಿನ ಹಂಗಾದ್ರೆ? ಹಾ, ಕಾಲ್ ಬಿಡಬಾರ್ದು, ಕಾಲ್ ಬಿಟ್ರೆ ಲೀಪ್ ಇಯರ್ ಹೋಗ್ಬಿಡ್ತದೆ. ಏನೋ ಸಿಟ್ಟಿರುತ್ತಲ್ಲ, ಈ ಟೈಮಲ್ಲಿ ತಕೋಬೇಕು. ಯಾರ ಮೇಲೆ ಕೋಪ ಇರೋದಲ್ಲ, ತಗೊಂಡು ಬರ್ಸ್ಬೋದು. ಯಾರ್ಯಾರು ಸಿಟ್ಟಿರ್ತದೆ ಪಕ್ಕದಲ್ಲಿ ಕುತ್ಕೊಳ್ರಿ. ನೆಕ್ಸ್ಟ್ ಟೈಮ್ ಹೇಳ್ದಾಗೆಲ್ಲ ಹೊಡಿರಿ. ಇನ್ನೊಂದ್ಸರಿ ಮಾತಾಡೋದು. ಒಂದ್ ವರ್ಷಕ್ಕೆ 300. ಹಂಗಾರೆ ಸಂಡೇ ಎಷ್ಟು ಇರ್ತವೆ? 52 ಸಂಡೇನಾ? 52 ಸಂಡೇನಾ? 52 ವೀಕ್ಸ್ ಅದು. ಹೋದವಾರ ಹೇಳ್ಕೊಟ್ಟಿದ್ದೀನಿ, ಅದು ಮರ್ತೋಯ್ತು.
57. 57 ಸರ್.
52 ವಾರ ಒಂದಿನ. ಯಾಕೆ 52 ವಾರ ಒಂದಿನ? ಭಾನುವಾರ ಎಕ್ಸ್ಟ್ರಾ ಬಂತ?
ಇಲ್ಲ ಸರ್.
ಮತ್ತೆ ಹೆಂಗ್ ಬಂತಿದ್ದು ಒಂದು? ಹೋದವಾರ ಹೇಳ್ಕೊಟ್ಟಿನಲ್ಲ, ಒಂದ್ ಎಲ್ಲಿಂದ ಬಂತು?
ಅಧಿಕ ವರ್ಷ.
ಅಧಿಕ ವರ್ಷನಾ? ಅಧಿಕ ವರ್ಷದಲ್ಲಿ ಒಂದ್ ಬರ್ತದ? ಹಂಗಾರೆ ಸಾಮಾನ್ಯ ವರ್ಷದಲ್ಲಿ ಏನ್ ಬರ್ತದೆ? ಅಧಿಕ ವರ್ಷದಲ್ಲಿ ಒಂದ್ ಬರ್ತದೆ, ಒಪ್ಕೊಳ್ಳೋಣ. ಹಂಗಾರೆ ಸಾಮಾನ್ಯ ವರ್ಷದಲ್ಲಿ ಏನ್ ಬರ್ತದೆ?
54.
ಯಾರ ಮಾತಾಡ್ತಾರ ನೋಡಿ. ಹಾ, ಇದು ನೀವು ತಿಳ್ಕೊಂಡ್ರೆ ನಿಮಗೆ ಗೊತ್ತಾಗೋದು. ನಿನ್ ಬರ್ಡೇ ಇವತ್ತಿದ್ರೆ ಜನವರಿ 26ಕ್ಕೆ ಗಣರಾಜ್ಯೋತ್ಸವ ಇದ್ರೆ ಮುಂದಿನ ವರ್ಷ ಯಾವ ದಿನ ಗಣರಾಜ್ಯೋತ್ಸವ ಬರ್ತದೆ? ಈ ತರ ಪ್ರಶ್ನೆಗಳು ಬರ್ತವೆ. ಪ್ರಶ್ನೆ ಯಾವ್ದು ಇದೆ ನೋಡು, ಆರನೇದು ಏಳನೇದು. ಅದಕ್ಕೆ ಫಸ್ಟ್ ನಿಮಗೆ ಇದನ್ನ ಹೇಳ್ಕೊಡ್ತಾ ಇರೋದು.
ಕ್ಯಾಲೆಂಡರ್.
ಹಾ,
ಹಾಂ ಸರ್, ಆರನೇದಿದೆ.
ಇದು ಆರನೇದು ರಾತ್ರಿ ನೋಡ್ದೆ ನಾನು.
ರಾಜೇಶ್ ಜನಿಸಿದ್ದು 14 ಮಾರ್ಚ್
ಹೇಳ್ಕೊಡ್ ಸರ್, ಹೇಳ್ಕೊಡ್ತೀನಿ ನೋಡಿ ಸರ್.
ಪುಸ್ತಕ ಯಾರು ತೆಗಿರಿ, ಬುಕ್ ಯಾರ ತೆಗಿರಿ.
87 page number.
84. ನನ್ನದರಲ್ಲಿ 84.
ಹಳೆ ಬುಕ್ ಹೊಸ ಬುಕ್ ಬೇರೆ ಬೇರೆ ಇರ್ಬೇಕು. 87ಏನಾ?
ಹಾಂ ಸರ್, ಹೊಸ ಬುಕ್ 80.
ಅವನೇ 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 ಅವನೇ. ಹಾ ಸಾಕು ಸಾಕು. ನೀನೇ ಮಾತಾಡಿದ್ದು, ನೀನು ಮಾತಾಡಿದ್ದು ನೋಡಿದೆ ನಾನು, ಅವ್ನು ಸುಮ್ಮನಿದ್ದ. ನಾನು ಯಾರು ನೋಡ್ತೀನಿ ಅವ್ರಿಗೆ ಹೇಳ್ತೀನಿ. ಪೇಜ್ ನಂಬರು 87, 6ನೇ ಕ್ವಶನ್, ಗೊತ್ತಾಯ್ತಾ? ಒಂದು ವರ್ಷಕ್ಕೆ 365 ದಿನ ಆದ್ರೆ ವಾರಕ್ಕೆ 52. ಯಾಕಂದ್ ಲಾಸ್ಟ್ ದಿನ ಹಾ ಬಿಡ ಸಾಕು. ನೋಡ್ರ ಅಂದ್ರೆ ಮಾತಾಡ್ತಾನೆ. ಯಾಕೆ ಹೇಳ, ಎದಳಲ್ಲ ಹೇಳ ನೋಡೋಣ, ಇದ್ಯಾಕೆ ಎಕ್ಸ್ಟ್ರಾ ಎದಳ ಹೇಳ. ಏನಾಗೆ 52 ವಾರ ನಾ ಒಂದ್ ವಾರ ಒಂದಿನ ಆಗಕ್ಕೆ ಎಕ್ಸ್ಟ್ರಾ? ಹೋದಾರ ಬಂದಿಲ್ಲ, ಬರ್ಬೇಡ ಇನ್ಮೇಲೆ ಸ್ಕೂಲಿಗೆ, ಮನೆಗಿದ್ಬಿಡು. ಹೋದಾರ ಬಂದಿಲ್ಲ, ಕಲ್ಯಾಣ ಅಷ್ಟು ಅದು ಮ್ಯಾನರ್ಸ್ ಇಲ್ಲ, ಮಾತಾಡ್ತಾನೆ. ಅಧಿಕ ವರ್ಷ ಎಷ್ಟು ದಿನ?
360.
ಇದೆಷ್ಟು?
355. 65 ಕಾಲು ದಿನ.
ಕಾಲ್ ದಿನ. 4 ಕಾಲ್ ದಿನ ಸೇರಿದ್ರೆ ಇಲ್ಲಿ ಒಂದಿನ ಎಕ್ಸ್ಟ್ರಾ ಬರೋದು, ಗೊತ್ತಾಯ್ತಲ್ವಾ? ಅದಕ್ಕೆ ಲೀಪ್ ಇಯರ್ ಬರೋದು 4 ವರ್ಷಕ್ಕೆ ಒಂದ್ಸರಿ. ಅಧಿಕ ವರ್ಷ ಬರೋದು 4 ವರ್ಷಕ್ಕೆ ಒಂದ್ಸರಿ. ಯಾಕಂದ್ರೆ ಯಾಕಂದ್ರೆ ವೈಟ್ ಶರ್ಟ್ ನಾನು ಸರಿ ನಾ ತಮಾಷೆ ಮಾಡ್ತಾ ಇದ್ದೆ, ನಾನೇ ಒಂದುವರೆಗೆ ಹಾಕ್ತಿದ್ದೇನೆ. ಪಾಠ ಹೇಳ್ಕೊಡ್ತಾನೆ, ಬಂದ ಆಗಲೇ 10:30 ಆಯ್ತು. ಇನ್ನು 2 ಕ್ವಶನ್ ಹೇಳಿದ್ರೆ ಹೋಗ್ಬೇಕು ನಾನು ಅಷ್ಟೇ. ಆಮೇಲೆ ತಿಂದ್ಬಿಟ್ಟು ಮಕ್ಕೊಂಬಿಡು ಹೋಗಿ. ಹೇಳ್ತಾ ಇರೋದು ತಮಾಷೆ ಮಾಡ್ತಾ ಇದ್ದೇನೆ. ಇಲ್ಲಿ ಯಾಕೆ ಒಂದ್ ಬರುತ್ತೆ ಅನ್ನೋದು ಗೊತ್ತಿಲ್ಲ ನಿನಗೆ. ಹೆಂಗಸ ಥರ ಮಾತಾಡ್ಕೊಂತ ಕೂತ್ಕೊಂಡು. 365 ಕಾಲು ದಿನ ಇಲ್ಲಿದು 4 ವರ್ಷಕ್ಕೆ ಒಂದ್ಸರಿ ಯಾಕೆ ಅಧಿಕ ವರ್ಷ ಬರ್ತದೆ ಅಂದ್ರೆ 4 ಕಾಲು ಸೇರಿ ಒಂದಿನ ಆಗುತ್ತೆ. ಒಂದ್ ವರ್ಷಕ್ಕೆ 365 ಕಾಲು ದಿನ ಆದಾಗ 52 ದಿನ, 52 ವಾರ ಒಂದಿನ. ಯಾಕೆ 52 ವಾರ ಒಂದಿನ?
ಸರ್ ಕಾಲ್
ಕಾಲು ದಿನ
ನಾಲ್ಕು ಕಾಲು ದಿನ ಸೇರಿ ಒಂದು ದಿನ.
ಏನಾಗಲ್ಲ ಅದು ಇಲ್ಲಿದ್ದು ಹಾಕೊಂತ ಹಾಕೊಂಡ್ ಹಾ ಸಾಕು ಸಾಕು ಕುತ್ಕೊಳ್ಳಿ. ನನಗೆ ಗೊತ್ತಾಗುತ್ತೆ ಯಾರ್ಯಾರು ಎಲ್ಲೆಲ್ಲಿ ಕೂತ್ಕೊಂಡಿದ್ರು ಅಂತ. ನಾನೇನು ಅಷ್ಟು ಇದಿಲ್ಲ, ನಿಮ್ಮಂತರ 29 ಜನ ನನ್ನ ಕೆಳಗಿದ್ದಾರೆ ಕೆಲಸ ಮಾಡೋರು.
ಸರ್, ನೀವೇ ಹೇಳಿದ್ರಲ್ಲ ಯಾರು ಸೇರಿದ್ರೆ ಹೋಗೋಣ.
ಯಾರು ಏನ್ ಕೇಳಿದ್ರೆ
ಯಾರಿಗಾದ್ರೂ ಸೇರಿದ್ರೆ ಹೋಗೋಣ.
ಅದು ನಾಳೆ, ಇವತ್ತಲ್ಲ. ಹೇಳಿದ್ರೆ ತಿರುಗುಡಿ ಅಲ್ಲೇ ಹೋಗ್ತೇನೆ. 52 ವಾರ ಒಂದಿನ ಯಾಕೆ ಬಂತು ಅಂದ್ರೆ ನಾನು ಬಂದು ಹೊಡಿತೀನಿ ಅಷ್ಟೇ. ಈಗ ಇದನ್ನು ಹೋದ ವಾರ ಹೇಳ್ಕೊಟ್ಟಿದ್ದೀನಿ. ಏನು ತಿಂತಿನ್ ಮಲಿಕಂದ್ರೆ ಜಾಸ್ತಿ ತಿಂದ್ಬಿಡ್ತಾರೆ ಬೆಳಿಗ್ಗೆ. ಇದು ಹೋದ ವಾರ ಹೇಳ್ಕೊಟ್ಟಿದ್ದೀನಿ ನೆನಪಿಲ್ಲ ನಿಮಗೆ, ಮತ್ತೆ ಹೆಂಗ್ ಎಕ್ಸಾಮಲ್ಲಿ ಹೆಂಗ್ ಪಾಸ್ ಆಗ್ತೀರಾ? ನಾನು ಹೇಳ್ತಾ ಇರೋದು ನಿಮಗೆ ಸುಮ್ಮನೆ ಏನಂದ್ರೆ ಎಮ್ಮೆ ಮೇಲೆ ನೀರು ಹಾಕ್ದಂಗೆ ಅಷ್ಟೇ, ಏನು ಯೂಸ್ ಆಗ್ತಾ ಇಲ್ಲ. ಮುಂದಿನ ವಾರದಿಂದ ಯಾರು NMMS ಇದ್ರೆ ಅವ್ರು ಅಷ್ಟೇ ಬರ್ಲಿ, ಬೇರೆ ಬೇಡ. ಯಾರಿಗೆ ಇಂಟ್ರೆಸ್ಟ್ ಇಲ್ಲ ಓದೋದು, ನನಗೂ ತಲೆನೋವು ಇಲ್ಲ, ಹಿಂಗೆ ಮಾತಾಡ್ಕೊಂಡು ಟೈಮ್ ಪಾಸ್ ಮಾಡೋದು. ಆ್ಯಕ್ಚುಲಿ ಹೇಳ್ತೀನಿ, ಲಾಸ್ಟ್ ವಾರನೇ ಅವ್ರು ಹಂಗೆ ಮಾಡಿದ್ರು, ನಾನೇ ಇರಲಿ ಎಲ್ಲ ಕಲೀರಿ ಅಂತ ಕರೆದಿದ್ದು. ನೀವು ಕಲ್ತ್ರೆ ನನಗೇನು ಕಿರೀಟನೂ ಬರಲ್ಲ, ನನಗೇನು 1 ಲಕ್ಷನೂ ಕೊಡಲ್ಲ ಯಾರು. ಗೊತ್ತಾಯ್ತಲ್ಲ? NMMS ಯಾರಿಲ್ಲ, ಯಾರು ಬರಬೇಡಿ. ನಿಮಗೆ ಹೇಳ್ತೀನಿ, ನೀವು ಬರಬೇಡಿ. ಸಾಕು ನನಗೆ ಒಂದು 10-12 ಜನ ಅವ್ರು ಕಲ್ತೆ. ನೀವು ಇದನ್ನ ನೀವು ಹೋದ ವಾರ ಹೇಳ್ಕೊಟ್ಟಿನಿ, ಇದೇ ಕಲ್ತಿಲ್ಲ ಅಂದ್ರೆ ಇನ್ನೇನು ಕಲ್ತೀರ? ಇಲ್ಲಿ ಬರ್ಕೊಂಡು ಇಲ್ಲ, ಮನೆಗೆ ಹೋಗಿ ಪ್ರಾಕ್ಟೀಸ್ ಮಾಡಿಲ್ಲ, ಇನ್ನೇನು ಅರ್ಥ ಆಗುತ್ತೆ ನಿಮಗೆ? 52 ದಿನ ಹೆಂಗ್ ಬರುತ್ತೆ ಅನ್ನೋದಕ್ಕೆ ಹಿಂಗೆ ಲೆಕ್ಕ ಮಾಡಬೇಕು. ಎಷ್ಟು ದಿನ ಹೋಗುತ್ತೆ ಇದು?
7 5 35, 7 5.
ಹಾ, 7 5 35. ಎಷ್ಟು ಉಳೀತು?
1.
ಹಾ, ದಸ್ಕ 1 ಉಳೀತು, 5 ಇಳಿಸ್ಕೊಂಡ್ವಿ.
7 2 14.
7 2 14.
7 2 14, ಶೇಷ 1 ಉಳೀತು. 52 ವಾರ ಒಂದಿನ. ಹೋದವನು ನಿಮಗೆ ಚಿಕ್ಕ ಮಕ್ಕಳಿಗೆ ಏನೋ ಹೇಳ್ಕೊಟ್ಟಿದ್ದೇನೆ. ಎಷ್ಟಿದು?
3.
ಈಗ ಎಷ್ಟು?
10.0.
ಈಗ ಎಷ್ಟು?
1.00.
ಗೊತ್ತಾಯ್ತಾ? ಬರೀ ಒಂದು ಡಾಟ್ ಇಟ್ರೆ 100 ರೂಪಾಯಿ ಇದ್ದಿದ್ದು 10 ರೂಪಾಯಿ ಆಯ್ತು, 10 ರೂಪಾಯಿ ಇದ್ದಿದ್ದು 1 ರೂಪಾಯಿ ಆಯ್ತು. ನೀವು ಮಾಡಿದ ಏನ್ ದೊಡ್ಡ ಮಿಸ್ಟೇಕ್ ಮಾಡಿಲ್ಲ, ಬರೀ ಡಾಟ್ ಎಲ್ಲಿ ಇಡ್ಬೇಕು ಅಂತ ಗೊತ್ತಿಲ್ಲ, ಅಲ್ಲಿ ಇಟ್ಟಿದ್ದೀರ. 100 ರೂಪಾಯಿ ಬರಿಬೇಕಾದ್ರೆ ಹಿಂಗೆ ಬರಿಬೇಕು. ಇಲ್ಲಿ ಒಂದ್ ಇಟ್ಬಿಟ್ಟು ಹಿಂಗೆ 2 0 ಹಾಕಿದ್ರೆ 100 ರೂಪಾಯಿ ಆಗಲ್ಲ, 1 ರೂಪಾಯಿ ಆಗ್ತದೆ. ನಿಮಗೆ ಗೊತ್ತಾಗಲ್ಲ, ಯಾರಿಗಾನ 100 ರೂಪಾಯಿನ 500 ರೂಪಾಯಿ ಕೊಟ್ಬಿಟ್ಟು ಚೇಂಜ್ ವಾಪಸ್ ಇಸ್ಕೊಂತೀರಲ್ಲ, ನಿಮಗೆ ಟೋಪಿ ಹಾಕ್ದಾಗ ಗೊತ್ತಾಗುತ್ತೆ ಎಷ್ಟು ಬೆಲೆ ಇದೆ ಅಂತ. ನಿಮ್ಗೆ ದುಡ್ಡು ಕಳ್ಕೊಂಡಾಗ ಗೊತ್ತಾಗುತ್ತೆ ನಿಮಗೆ. ಎಕ್ಸಾಮಲ್ಲಿ ಫೇಲ್ ಆದ್ರೆ ನಿಮ್ಗೇನು ಅನ್ಸಲ್ಲ, ಹೆಂಗೋ ಫೇಲ್ ಆಗ್ತದೆ, ಏನೋ ಒಂದು ಕೆಲಸ ಮಾಡ್ಕೊಂಡು ಇದ್ಬಿಡ್ತೀವಿ. ಇದು ಡಾಟಿಗೂ ಕಾಮಕ್ಕೂ ತುಂಬಾ ವ್ಯತ್ಯಾಸ ಇದೆ. ಇವೆಲ್ಲ ಚಿಕ್ಕ ಚಿಕ್ಕ ವಿಷಯವನ್ನ ಸೀರಿಯಸ್ ಆಗಿ ಕಲಿಯೋಣ ಅನ್ನೋಷ್ಟು ಇಲ್ಲ ನಿಮಗೆ, ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾ ಇದೆ. 52 ದಿನ ಹೆಂಗ್ 52 ವಾರ ಹೆಂಗ್ ಬಂತ ಅಂತ ಗೊತ್ತಾಯ್ತಾ? ಈಗ ಸಂಡೆಗಳು ಎಷ್ಟಿದೆ ಅಂತ ಹೆಂಗ್ ಲೆಕ್ಕ ಹಾಕೋದು? ಪರ್ಫೆಕ್ಟ್ ಬೇಡ ನನಗೆ, ಅಪ್ರಾಕ್ಸಿಮೇಟ್ ಹೇಳಿ. ಹಾ,
7.
7ರಿಂದ ಏನ್ ಮಾಡ್ತೀನಿ? 52 ವಾರ ಏನ್ ಭಾಗ ಮಾಡ್ತೀಯ? 52 ವಾರ ಏನ್ ಭಾಗ ಮಾಡ್ತೀಯಪ್ಪ? ಪರ್ಫೆಕ್ಟ್ ಬೇಡ ನನಗೆ, ಒಂದು ಅಪ್ರಾಕ್ಸಿಮೇಟ್ ಆಗಿ ಹೇಳ್ರಿ ಹೆಂಗ್ ಸಂಡೆ ಲೆಕ್ಕ ಹಾಕೋದು ಅಂತ. ಗೊತ್ತಾಗಿಲ್ಲ?
52 ವಾರದಲ್ಲಿ ಒಂದ್ ವಾರ 4 ಬರುತ್ತೆ, ಒಂದ್ ವಾರ 5 ಬರ್ತದೆ, ಒಂದ್ ತಿಂಗಳಲ್ಲಿ 4 ಬರುತ್ತೆ, ಒಂದ್ ತಿಂಗಳಲ್ಲಿ 5 ಬರ್ತದೆ. ಅದಾದ್ರು ಗೊತ್ತೇ ಇಲ್ಲ?
ಹಾ ಸರ್.
ಗೊತ್ತಲ್ವಾ? ನಾವೇ ಲೆಕ್ಕ 4 ತಗೊಳ್ಳೋಣ. 5 ಯಾಕಂದ್ರೆ ಇದು ಗೊತ್ತಲ್ಲ, ಹೇಳ್ಕೊಟ್ಟಿದಾರಿಲ್ಲ.
ಹಾ ಸರ್.
ಹಾ, 31 ಇದ್ದಾಗ 5 ಬರ್ಬೋದು, ಒಂದೊಂದ್ಸರಿ 5 ಬರಲ್ಲ. ಯಾಕೆ 5 ಬರಲ್ಲ ಅಂದ್ರೆ 1ನೇ ತಾರೀಕು ಸೋಮವಾರ ಸ್ಟಾರ್ಟ್ ಆದ್ರೆ ಅಲ್ಲಿ 5 ಆಗಲ್ಲ, ಅಲ್ಲಿ ಕಮ್ಮಿ ಆಗುತ್ತೆ. ಕ್ಲೋಸ್ ಮಾಡು. ಗೊತ್ತಾಯ್ತಾ? ಈಗ 4 ಅಂತ ಅಪ್ರಾಕ್ಸಿಮೇಟ್ ಲೆಕ್ಕ ಹಾಕಿದ್ರು ಎಷ್ಟಕ್ಕೆ ಹೋಗುತ್ತೆ ಇದು?
ನಾಲ್ಕು ನಾಲ್ಕು.
4 1 ಮತ್ತೆ 2 ಇಳಿಸ್ಕೊಂಡು 4 3 12, 13 ಸಂಡೆ, ಕರೆಕ್ಟಾ?
ನಾಲ್ಕು ಮೂರು 12.
ಭಾನುವಾರ 13 ಆಯ್ತು. ರಜೆಗಳು ಎಷ್ಟಿದೆ ಒಂದು ವರ್ಷದಲ್ಲಿ? ಜನರಲ್ ಆಗಿ ರಜೆಗಳು ಎಷ್ಟಿದೆ ಒಂದು ವರ್ಷದಲ್ಲಿ? ಜನವರಿಯಿಂದ ಸ್ಟಾರ್ಟ್ ಆದ್ರೆ ಡಿಸೆಂಬರ್ವರೆಗೆ ಎಷ್ಟು ರಜೆ ಇದೆ ಅದು ನೆನಪಿಲ್ಲ. ಕ್ಯಾಲೆಂಡರ್ ನೋಡಲ್ಲ, ನೋಡೋದೊಂದೇ ತಟ್ಟೆ ತಿನ್ನೋದು ಹೆಂಗೆ ಅಂತ. ಫಸ್ಟ್ ರಜೆ ಯಾವುದು?
ದಸರಾ.
ತಲೆ ಡಿಸೆಂಬರ್ ದಸರಾ ಬರ್ತದೆ. ನ್ಯೂ ಇಯರ್ ಯಾವ ನಾನು ಅಮೆರಿಕ ಬರ್ತದೆ. ಜನವರಿಯಲ್ಲಿ ಲೆಕ್ಕ ಹಾಕಿದ್ರೆ 14 ಸಂಕ್ರಾಂತಿ, ಕ್ರಿಸ್ಮಸ್ ಜನವರಿ ಬರ್ತದೆ. 26 ಗಣರಾಜ್ಯೋತ್ಸವ. ಅದಾದ್ಮೇಲೆ ಮತ್ತೆ ಮತ್ತೆ ಹಬ್ಬ ಬರ್ತದೆ. ಯಾವ ಹಬ್ಬ ಬರುತ್ತೆ ಅಂದ್ರೆ ಗೊತ್ತಿಲ್ಲ ನಿಮ್ಗೆ. ಶಿವರಾತ್ರಿ ಗೌರ್ಮೆಂಟ್ ರಜೆ ಕೊಡ್ತಾರ? ಸಂಕ್ರಾಂತಿ ಆಯ್ತಲ್ಲ, ಎಲ್ಲಿದೆ ಇನ್ನು? ಸಂಕ್ರಾಂತಿ ಜನವರಿ ಆಯ್ತು. 26 ಜನವರಿ ಜನವರಿ ಗಣರಾಜ್ಯೋತ್ಸವ ಆಯ್ತು. ಮಾರ್ಚ್ ಅಲ್ಲಿ ಯುಗಾದಿ ಏನೋ ಬರ್ತದೆ, ಕರೆಕ್ಟಾ? ಏಪ್ರಿಲ್ ಯಾವ್ದಾರು ರಜೆ ಆಯ್ತಾ? ಏಪ್ರಿಲ್ ಶಿವರಾತ್ರಿ ಮಾಡ್ತಾರ, ಅದು ಮಾರ್ಚಲ್ಲಿ ಬರೋದು. ತಿಂದು ಮಲ್ಕೊಂಡ್ಬಿಡು ಮನೆಗೆ ಹೋಗಿ. ಮಾರ್ಚ್ ಆಯ್ತು, ಆಮೇಲೆ ಏಪ್ರಿಲ್ ಏನು ಬರಲ್ಲ ಅನ್ಸುತ್ತೆ ನನಗೆ ಗೊತ್ತಿರೋ ಪ್ರಕಾರ. ಮೇನಲ್ಲಿ ಏನ್ ಬರುತ್ತೆ? ಅದೇ ರಜೆನೆ ನಾನು ಕೇಳ್ತಾ ಇರೋದು, ಯಾವ ರಜೆ ಬರ್ತದೆ ಮೇನಲ್ಲಿ? ಯಾವ ರಜೆ ಬರ್ತದ? 2 ತಿಂಗಳು ರಜೆ. ಮಲ್ಲಿಕಣಾಗ ಯೂಸ್ಲೆಸ್ ಎಲ್ಲ. ನಾನೇನ್ ಮಾತಾಡ್ತಾ ಇದ್ದೆ, ನೀನೇನ್ ಮಾತಾಡ್ತಾ ಇದ್ದೆ? ನಾನು ಇಲ್ಲಿ ಯಾವ ರಜೆ ಯಾವ ತಿಂಗಳ ಬರ್ತದೆ ಅಂದ್ರೆ 2 ತಿಂಗಳು ರಜೆ ಅಂತ. ತಿಂದು ಮಲಿಕೊಂಬಿಡು ಮನೆಗೆ ಹೋಗಿ. ಮೇ 1ನೇ ತಾರೀಕು ಕಾರ್ಮಿಕರ ದಿನಾಚರಣೆ, ಅದು ಗೊತ್ತಿಲ್ಲ ನಿಮಗೆ. ಒಟ್ಟಾರೆ ತಿಂಗಳಿಗೆ ಒಂದ್ ಬಂದ್ರೆ ಒಂದೊಂದ್ ತಿಂಗಳಿಗೆ ಒಂದ್ ರಜೆ ಬರಲ್ಲ. 12 ತಿಂಗಳಿಗೆ ಒಂದ್ 12 ರಜೆ ಅನ್ಕೊಂಡು. ಭಾನುವಾರ ಆಯ್ತು, ಇದು ಏನಿದು ರಜಾ ದಿನ. ಭಾನುವಾರ ಆಯ್ತು, ರಜಾ ದಿನ ಆಯ್ತು. ಮತ್ತೇನಿದೆ?
20, 25. ಮತ್ತೇನ್ ಬರ್ತದೆ? ಯಾರು ಹೇಳಿದ್ನಲ್ಲ, ಅವನು ಹೇಳ್ದ ಒಂದು 10 ರಜಾ, ನಿಮ್ದು ಸ್ವಂತ ರಜೆ, ಊರಿಗೆ ಹೋದೆ, ಜಾತ್ರೆಗೆ ಹೋದೆ. 35, 35. ಆಮೇಲೆ ಆ ಸ್ಟ್ರೈಕ್ ಈ ಸ್ಟ್ರೈಕ್ ಅಂತೆಲ್ಲ ಮಾಡಿದ್ರೆ ಒಂದು 15 ಅನ್ಕೋ, 50. ಇಲ್ಲಿ 350ರಲ್ಲಿ 315 ದಿನ ಅಷ್ಟೇ ಸ್ಕೂಲಲ್ಲಿ ಬರೋದು. ಈ 315 ದಿನದಲ್ಲಿ ನೀವು ಕಲಿಯೋದು ಎಷ್ಟು ಗೊತ್ತಾ? ಏನೂ ಕಲಿತೇ ಇಲ್ಲ. ಇಷ್ಟು ದಿನ ಬರ್ತೀರಾ ಸ್ಕೂಲಿಗೆ, ಇಲ್ಲಿ ಬರೋದಷ್ಟೇ, ಎಡೆ ಕೆಲಸಕ್ಕೆ ತಿನ್ನೋದು, ಹೋಗೋದು BBMPಗೆ ಅಷ್ಟೇ, ಇನ್ನೇನು ಮಾಡ್ತಾ ಇಲ್ಲ. ಕ್ಲಿಯರ್ ಆಯ್ತಲ್ವಾ? ಈಗ ಅಧಿಕ ವರ್ಷ.